ಮಳೆ ಶುರುವಾಗಿದ್ದೇ ಶುರುವಾಗಿದ್ದು ಊರೂರಲ್ಲೂ ಅವಾಂತರಗಳು ಸೃಷ್ಟಿಯಾಗ್ತಾ ಇವೆ. ಎಲ್ಲಂದ್ರಲ್ಲಿ ಗುಡ್ಡಗಳು ಬಾಯಿ ಬಿಡ್ತಾ ಇದ್ದು ಯಮರೂಪದ ಗೋಡೆ ಕುಸಿದು ಬಾಲಕಿ ಸಾವನ್ನಪ್ಪಿದ್ದಾಳೆ.
ರಸ್ತೆಗೆ ಏನು ಮಣ್ಣು ಬಿದ್ದಿದೆ, ಈ ಒಂದು ಮಣ್ಣನ್ನ ತೆರವುಗೊಳಿಸುವಂತಹ ಕಾರ್ಯ ಕೂಡ ಈಗ ನಡೀತಾ ಇದೆ.
ಪ್ರವಾಸಿಗರ ಹುಚ್ಚಾಟ, ಹೋಗಿ ಬಂತು ಪ್ರಾಣ. ಜಲಪಾತದ ಮೇಲ್ಭಾಗಕ್ಕೆ ಹೋದವರಿಗೆ ನರಕ ದರ್ಶನ. ನೆಲ, ಜಲ, ವಾಯು, ಅಗ್ನಿ ಈ ನಾಲ್ಕರ ಜೊತೆ ಹುಚ್ಚಾಟಕ್ಕಿಳಿದವರು ಉಳಿದ ಉದಾಹರಣೆಯೇ ಇಲ್ಲ. ಆದರೆ ಇವರ ಆಯಸ್ಸು ಗಟ್ಟಿ ಇತ್ತು ಅನ್ಸುತ್ತೆ. ಸಾವಿನ ಮನೆ ಕದ ತಟ್ಟಿ ಬಂದಿದ್ದಾರೆ.
ಇನ್ನ ಕಾಲು ಇಡುವುದ ಜಾರತ್ತವ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಟ್ಟೂ ಬಿಡದೆ ಮಳೆ ಸುರಿಯುತ್ತಿದೆ. ಊರೂರಲ್ಲೂ ನೆರೆ ನರಕ ಶುರುವಾಗಿದೆ. ಜಲಪಾತಗಳೆಲ್ಲ ಧುಮ್ಮಿಕ್ಕುತ್ತಿದ್ದು ಒಂದೇ ಒಂದು ಕ್ಷಣ ಯಾಮಾರಿದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಆದ್ರೆ ಮೂಡಬಿದಿರೆಯ ಪುತ್ತಿಗೆ ಗ್ರಾಮದಲ್ಲಿರೋ ಜಲಪಾತ ನೋಡೋದಕ್ಕೆ ಹೋದವರು ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ದಾರೆ.
ಗೊತ್ತಾಯ್ತಾ ಹೆಂಗ್ ಜಾರ್ದೈತಿ?
ಯರುಗುಂಡಿ ಜಲಪಾತ ಹುಚ್ಚೆದ್ದು ಹರಿಯುತ್ತಿದ್ದು ನೋಡೋದಕ್ಕೆರಡು ಕಣ್ಣು ಸಾಲದು. ಈ ಜಲವೈಭವ ನೋಡೋದಕ್ಕಂತ ಹೋದವರು ಅಕ್ಷರಶಃ ನರಕ ನೋಡಿದ್ದಾರೆ. ಜಲಪಾತದ ಮೇಲ್ಭಾಗಕ್ಕೆ ಹೋಗ್ತಿದ್ದಂತೆ ನೀರಿನ ಪ್ರಮಾಣ ಹೆಚ್ಚಾಗ್ತಿದೆ. ಅತ್ತ ಹೋಗೋದಕ್ಕೂ ಆಗ್ತಿಲ್ಲ, ಇತ್ತ ಬರೋದಕ್ಕೂ ಆಗ್ತಿಲ್ಲ. ಕಲ್ಲು ಬಂಡೆಯಲ್ಲಿ ಸಿಲುಕಿ ಪರದಾಡುತ್ತಿದ್ದವರನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ.
ಗೊತ್ತಾಯ್ತಾ ಹೆಂಗ್ ಜಾರ್ದೈತಿ? ನೀವು ಹೋಗಿ ಕೈ ಕೊಡ್ತೀನಿ ಅನ್ನತ್ತಿದ್ದಲ್ಲ.
ಮೂರು ಜಿಲ್ಲೆಗಳಲ್ಲಿ ಶುರುವಾಯಿತು ಗುಡ್ಡದ ಭೂತ. ಉತ್ತರ ಕನ್ನಡ ಜಿಲ್ಲೆಯ ಶಿರೂರಲ್ಲಿ ಕಳೆದ ವರ್ಷ ಸಂಭವಿಸಿದ ಅನಾಹುತ ಅಷ್ಟಿಷ್ಟಲ್ಲ. ಏಕಾಏಕಿ ಕುಸಿದ ಗುಡ್ಡ ಹತ್ತಾರು ಜನರ ಪ್ರಾಣ ತೆಗೆದಿತ್ತು. ಇದರ ಆತಂಕ ಮರೆಮಾಚುವ ಮುನ್ನವೇ ಮತ್ತೆ ಗುಡ್ಡದ ಗಂಡಾಂತರ ಶುರುವಾಗಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿರೋ ಗ್ರಾಮಗಳಲ್ಲಿ ಗುಡ್ಡ ಬಾಯ್ಬಿಡೋ ಭಯ ಎದುರಾಗಿದ್ದು, ಗುಡ್ಡದ ಸಮೀಪ ಜನ ನಿಲ್ಲದಂತೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಆದೇಶ ಹೊರಡಿಸಿದ್ದಾರೆ. ಇನ್ನು ಕುಮಟಾ ತಾಲೂಕಿನ ಮುಸುಗುಪ್ಪ ಬಳಿಯೂ ಗುಡ್ಡ ಕುಸಿಯುತ್ತಿದ್ದು, ಭಾರೀ ಗಾತ್ರದ ಬಂಡೆಯೊಂದು ರಸ್ತೆಗೆ ಅಪ್ಪಳಿಸಿದೆ. ಎಲ್ಲೆಂದರಲ್ಲಿ ಗುಡ್ಡಗಳು ಬಾಯ್ಬಿಡ್ತಿರೋದ್ರಿಂದ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡ್ಕೊಂಡು ಸಂಚಾರ ಮಾಡುತ್ತಿದ್ದಾರೆ. ಹಾಸನದಲ್ಲಿ ಸುರಿಯುತ್ತಿರೋ ಮಹಾಮಳೆ ದೊಡ್ಡ ಅವಾಂತರವನ್ನೇ ಸೃಷ್ಟಿ ಮಾಡುತ್ತಿದೆ. ಹಾಸನ ಜಿಲ್ಲೆಯ ಸಕಲೇಶಪುರದ ಬಳಿ ಗುಡ್ಡಗಳು ಬಾಯ್ಬಿಡುವುದಕ್ಕೆ ಶುರು ಮಾಡಿವೆ. ಹೆದ್ದಾರಿ ಕಾಮಗಾರಿಗೆ ಮಣ್ಣು ಅಗೆದಿದ್ದರಿಂದ ರಾಷ್ಟ್ರೀಯ ಹೆದ್ದಾರಿ 75ರ ಆನೆಮಹಲ್ ಬಳಿ ಭಾರೀ ಪ್ರಮಾಣದ ಮಣ್ಣು ಕುಸಿಯುತ್ತಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಸಿಮೆಂಟ್ ಮಂಜು ಪರಿಶೀಲನೆ ನಡೆಸಿದ್ದಾರೆ.
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಕಳೆದ ಒಂದು ವಾರದಿಂದ ನಿರಂತರ ಮಳೆ ಅಬ್ಬರಿಸ್ತಾ ಇದೆ. ಇದು ರಾಷ್ಟ್ರೀಯ ಹೆದ್ದಾರಿ 75 ಶಿರಾಡಿ ಘಾಟ್ ಬೆಂಗಳೂರು ಮತ್ತು ಮಂಗಳೂರನ್ನ ಸಂಪರ್ಕವನ್ನ ಕಲ್ಪಿಸುವಂತ ಈ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚಾರವನ್ನ ಮಾಡ್ತವೆ. ಪ್ರತಿ ಮಳೆಗಾಲದಲ್ಲೂ ಕೂಡ ಈ ಒಂದು ರಸ್ತೆಯಲ್ಲಿ ಅವಾಂತರಗಳು ಸೃಷ್ಟಿ ಆಗ್ತಾನೆ ಇರುತ್ತೆ. ರಸ್ತೆಗೆ ಏನು ಮಣ್ಣು ಬಿದ್ದಿದೆ, ಈ ಒಂದು ಮಣ್ಣನ್ನ ತೆರವುಗೊಳಿಸುವಂತ ಕಾರ್ಯ ಕೂಡ ಈಗ ನಡೀತಾ ಇದೆ. ಮುಂಜಾಗ್ರತಾ ಕ್ರಮವಾಗಿ 8 ಮನೆಗಳನ್ನ ತೆರವುಗೊಳಿಸಿ ಈಗಾಗಲೇ ಸ್ಥಳಾಂತರವನ್ನು ಕೂಡ ಮಾಡಲಾಗಿದೆ. ಈ ಬಾರಿ ಈ ಮನೆಗಳೇನಾದ್ರು ಇದ್ದಿದ್ದೇ ಆಗಿದ್ರೆ ಭಾರಿ ಅಪಾಯಕ್ಕೆ ಕಾರಣ ಆಗ್ತಿತ್ತು. ಜೂನ್ ಜುಲೈನಲ್ಲಿ ಸಾಕಷ್ಟು ಮಳೆ ಸಕಲೇಶ್ಪುರ ಭಾಗದಲ್ಲಿ ಸುರಿಯುತ್ತೆ. ಆದ್ರೆ ಈಗ ಕೆಲವು ಒಂದೇ ವಾರಗಳ ಮುಂಚಿತವಾಗಿ ಮುಂಗಾರು ಪೂರ್ವ ಮಳೆ ಏನಿದೆ, ಮುಂಗಾರು ಪೂರ್ವ ಮಳೆಗೆ ಈ ಬಾರಿ ಅವಾಂತರಗಳನ್ನು ಕೂಡ ನಾವು ನೋಡ್ತೀವಿ.
ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಚಾರ್ಮಾಡಿ ಘಾಟಿಯಲ್ಲಿ ಗುಡ್ಡ ಕುಸಿಯೋದಕ್ಕೆ ಶುರುವಾಗಿದೆ. ಕಳೆದ ವರ್ಷವೇ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಎಚ್ಚರಿಕೆ ನೀಡಿತ್ತು. ಆದರೆ ಜಿಲ್ಲಾಡಳಿತ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕ್ಯಾರೆ ಎಂದಿರಲಿಲ್ಲ. ಇದೀಗ ಕಳೆದ ವರ್ಷ ಕುಸಿದ ಜಾಗದಲ್ಲೇ ಈ ಬಾರಿಯೂ ಮಣ್ಣು ಕುಸಿಯುತ್ತಿದೆ. ತಡೆಗೋಡೆಗಳು ಸಹ ನೆಲಕಚ್ಚುವ ಸ್ಥಿತಿಗೆ ಬಂದಿದ್ದು, ಒಂದು ವೇಳೆ ಭಾರೀ ಪ್ರಮಾಣದ ಮಣ್ಣು ಕುಸಿದ್ರೆ ರಸ್ತೆ ಸಂಚಾರ ಬಂದಾಗಲಿದೆ. ರಾಜ್ಯದಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆ ಜನರ ಬದುಕನ್ನ ನೀರಾಬಟ್ಟೆ ಮಾಡ್ತಿದೆ. ಗುಡ್ಡದ ಪಕ್ಕ ನೀವೇನಾದ್ರೂ ಮನೆ ಮಾಡಿಕೊಂಡಿದ್ರೆ ಈಗಲೇ ಮನೆ ಖಾಲಿ ಮಾಡಿ. ಯಾಕಂದ್ರೆ ಈ ಬಾರಿಯೂ ಹಲವು ಗುಡ್ಡಗಳು ಕುಸಿಯಬಹುದು ಅಂತ ಹವಾಮಾನ ಇಲಾಖೆಯಿಂದ ಎಚ್ಚರಿಕೆ ಬಂದಿದೆ.
ನೆಕ್ಸ್ಟ್ 2 ಡೇಸ್ ಬೆಂಗಳೂರು ಮತ್ತೆ ಇನ್ನಿ ಸ್ವಲ್ಪ ಅಡ್ವಾನ್ಸ್ ಆಗುವ ಸಾಧ್ಯತೆ ಇದೆ. ನಾರ್ಮಲ್ ಟು ಅಬವ್ ನಾರ್ಮಲ್ ಮಳೆ ಎಕ್ಸ್ಪೆಕ್ಟೆಡ್ ಥ್ರೂ ಔಟ್ ಕರ್ನಾಟಕ. ಕರಾವಳಿ ಜಿಲ್ಲೆಗಳಲ್ಲಿ ಮತ್ತೆ ಮಲೆನಾಡಲ್ಲಿ extreme heavy 20 centimetre and above register ಆಗಿತ್ತು. ವೆರಿ ಹೆವಿ 19 ಸೆಂಟಿಮೀಟರ್ಸ್ ಕೂಡ ರಿಜಿಸ್ಟರ್ ಆಗಿತ್ತು. ಭೂಕುಸಿತ ಖಂಡಿತ ಬರುತ್ತೆ. When it rains a lot, don't venture outside. ಆ ಥರ ಎಚ್ಚರಿಕೆ ನೋಡಬೇಕು.
ರಾಜ್ಯದಲ್ಲಿ ಸುರಿಯುತ್ತಿರೋ ಮಳೆ ಸಾವು ನೋವನ್ನ ಹೊತ್ತು ತರ್ತಿದೆ. ಮೈಸೂರಿನ ನಂಜನಗೂಡು ತಾಲೂಕಿನ ಯಚ್ಚಗಳ್ಳಿ ಗ್ರಾಮದಲ್ಲಿ ಕಟ್ಟಾಗಿ ಬಿದ್ದಿದ್ದ ವಿದ್ಯುತ್ ತಂತಿ ತುಳಿದು ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಹಸು ಮೇಯಿಸಿಕೊಂಡು ಬರ್ತಿದ್ದ ವ್ಯಕ್ತಿ ವಿದ್ಯುತ್ ತಂತಿ ತುಳಿದು ಪ್ರಾಣ ಬಿಟ್ಟಿದ್ದಾನೆ. ಬೆಳಗಾವಿ ಜಿಲ್ಲೆಯಲ್ಲೂ ಮಳೆಯ ಅಬ್ಬರಕ್ಕೆ 3 ವರ್ಷದ ಬಾಲಕಿ ಸಾವನ್ನಪ್ಪಿದ್ದಾಳೆ. ನಿರಂತರವಾಗಿ ಸುರಿಯುತ್ತಿರೋ ಮಳೆಯಿಂದಾಗಿ ಗೋಕಾಕ್ನ ಮಹಾಲಿಂಗೇಶ್ವರ ನಗರದಲ್ಲಿ ಮನೆಗೋಡೆ ಕುಸಿದು ಬಿದ್ದಿದೆ. ಇದರ ಪರಿಣಾಮ ಬಾಲಕಿ ಕೀರ್ತಿಕಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾಳೆ. ಬೆಂಗಳೂರಿನಲ್ಲೂ ಬಿಟ್ಟು ಬಿಟ್ಟು ಮಳೆಯಾಗ್ತಿದ್ದು ನಗರದ ಹಲವೆಡೆ ಬೃಹತ್ ಮರಗಳು ಧರಾಶಾಹಿಯಾಗಿವೆ. ಜಯನಗರದ 4ನೇ ಬ್ಲಾಕ್ನಲ್ಲಿ ಭಾರೀ ಗಾತ್ರದ ಮರ ಉರುಳಿ ಬಿದ್ದು 2 ಕಾರ್ 2 ಬೈಕ್ಗಳು ಜಖಮ್ಮಾಗಿದೆ. ಇನ್ನು ಸಂಜಯ್ ನಗರದ ಮುಖ್ಯ ರಸ್ತೆಯಲ್ಲೂ ಭಾರೀ ಗಾಳಿಗೆ ಬೃಹತ್ ಗಾತ್ರದ ಮರ ನೆಲಕಚ್ಚಿದೆ.
ಕಳೆದ ವರ್ಷ ಮಳೆ ಆರಂಭದಲ್ಲೇ ತುಂಗಭದ್ರಾ ಡ್ಯಾಂನ 19ನೇ ಗೇಟ್ ಕಿತ್ತು ಹೋಗಿತ್ತು. ಇದರಿಂದ ಭಾರೀ ಪ್ರಮಾಣದ ನೀರು ಪೋಲಾಗಿತ್ತು. ಹೀಗಾಗಿ ಟಿಬಿ ಡ್ಯಾಂಗೆ ಭೇಟಿ ನೀಡಿದ ಬಿಜೆಪಿ ನಿಯೋಗ ಎಲ್ಲಾ ಗೇಟ್ಗಳ ಪರಿಶೀಲನೆ ನಡೆಸಿದೆ. ಕಳೆದ ವರ್ಷ ಅಳವಡಿಸಿದ್ದ 19ನೇ ಗೇಟ್ ಹೇಗಿದೆ ಅನ್ನೋದರ ಬಗ್ಗೆಯೂ ಮಾಹಿತಿ ಕಲೆ ಹಾಕಿದ್ರು. ಒಟ್ನಲ್ಲಿ ರಾಜ್ಯದಲ್ಲಿ ಭಾರೀ ಮಳೆ ಸುರಿಯುತ್ತಿದ್ದು ಜನರ ಬದುಕು ಮೂರಾಬಟ್ಟೆ ಆಗ್ತಿರೋದ್ರಲ್ಲಿ ಅನುಮಾನವಿಲ್ಲ. Bureau report, News18.